ಸ್ನೇಹಿತರೆ ನಮಸ್ಕಾರ, ನಾನು ಹನುಮಂತ ಬಂಗಿ, ಸಾಮಾಜಿಕ ಕಾರ್ಯಕರ್ತ. ನೋಡ್ರಿ, ಬಂದೆ ಒಂದು ಲೈವ್ ಮಾಡಿದ್ದೆ. ಲೈವ್ ಮಾಡ ಮಾಡಿದೆ ನಂತರ ಅವರೆಲ್ಲ ಗಾಡಿ ಕಿತ್ಕೊಂಡು ಹೋಗ್ಬಿಟ್ರು. ಅಲ್ಲಿ ಜಾಲಿಯಾಗಿ ನಿಂದ್ರಿಸಿದ್ದಾರೆ. ಆ- ಅಲ್ಲಿ ನಿಂತಿದ್ದಾವೆ ನೋಡ್ರಿ ಜಾಲಿಯಾಗಿ ಟಿಪ್ಪರ್ಗಳು, ತಾವು ಗಮನಿಸಬಹುದು. ಅಲ್ಲಿ ಜಾಲಿ ಒಳಗೆ ನಿಂತಿದ್ದಾವೆ, ಅಲ್ಲಿ ಜಾಲಿ ಒಳಗೆ, ಅಲ್ಲಿಗ ಅಲ್ಲಿ ಜಾಲಿಯಾಗಿ ನಿಂತಿದ್ದಾವೆ ಟಿಪ್ಪರ್ಗಳು. ಅಕ್ರಮವಾಗಿ ಇವತ್ತು ಸಾಗಾಣಿಕೆ ಮಾಡ್ತಾ ಇದಾರೆ. ಇದಕ್ಕೆಲ್ಲ ದೇವದುರ್ಗ ಶಾಸಕಿ ಸನ್ಮಾನ್ಯ ಕರೆಮ್ಮಾಜಿ ನಾಯ್ಕ್ ಅವರು ಕ್ರ ಏನು ಅವರ ಆಶೀರ್ವಾದದಿಂದ ಇವತ್ತೇನು ಸಂತೋಷ್ ಗೌಡ ರಾಮದುರ್ಗ ಇವರು ಏನು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ದಾರೆ, ಅವರ ಬೆಂಬಲಿಗ ಇವತ್ತು ಕರೆಮ್ಮ ಅವರು ಏನ್ ಹೇಳಿದ್ರು, ದೇವದುರ್ಗ ಲಾಸ್ಟ್ ಏನು ಫಂಕ್ಷನ್ ನಲ್ಲಿ ತನ್ನ ಎರಡು ಮಕ್ಕಳ ಮೇಲೆ ಆಣಿ ಮಾಡಿ ಜಿಲ್ಲೆಯಲ್ಲಿ ಯಾವುದೇ ಅಕ್- ತಾಲೂಕಿನಲ್ಲಿ ಯಾವುದೇ ಅಕ್ರಮ ಗಣಿಗಾರಿಕೆ ಸಾಗಾಣಿಕೆ ತಡೆಗಟ್ತೀನಿ ಅಂತ ಪ್ರಮಾಣ ಮಾಡಿದಳು ನ ಜ ಲಕ್ಷಾಂತರ ಜನರ ಮುಂದೆ. ಆದ್ರೆ ಕರೆಮಕ್ಕವ್ರೆ, ನೀವು ಮಾಡೋದು ತಪ್ಪು. ಇವತ್ತು ತಾವು ಅಧಿವೇಶನದಲ್ಲಿ ಮಾತಾಡಿದ್ದೀರಿ, ಇವತ್ತು ಶಿವನಗೌಡನ ವಿರುದ್ಧ ಇಂಚು ಇಂಚು ಮಾತಾಡ್ತಾ ಇದೀರಿ. ಯಾಕೆ ಮಾತಾಡ್ತಿದ್ರಿ ಅಂದ್ರೆ ಪ್ರಚಾರಕ್ಕೋಸ್ಕರ ಶಿವನಗೌಡನ ಹೆಸರು ಬಳಸ್ಕೊಂಡ್ರೆ ಬೆಳಿತೀನಿ ಅನ್ನೋ ಉದ್ದೇಶಕ್ಕೆ ಮಾತಾಡ್ತಾಳೇನೋ ಅಂತ ಅನಿಸ್ತಿದೆ ಜನರಿಗೆ. ಹಾಗಾಗಿ ಕರೆಮ್ಮಾಜಿ ನಾಯ್ಕ ಅವರೇ, ಕೂಡಲೇ ತಾವು ಅಕ್ರಮ ನಿಲ್ಸ್ಬೇಕು. ಜಾಲಹಳ್ಳಿ ಪಿ ಎಸ್ ಐಗೆ ಫಾರ್ಚುನರ್ ಕಾರಿನಲ್ಲಿ ಕುಂತು ವಾರ್ನಿಂಗ್ ಕೊಟ್ಟದ್ದೇ ಕೊಟ್ಟದ್ದೇ. ಏನು ನೀವೇನು ಕತ್ತೆ ಕಾಯ್ತಿದ್ದೀರಾ, ಏನ್ ಮಾಡ್ತಾ ಇದೀರಿ ನೀವಂತ ಅಧಿಕಾರಿಗಳನ್ನು ಇವತ್ತು ಪ್ರಶ್ನೆ ಮಾಡಿದ್ದೆ ಮಾಡಿದ್ದೆ ನಮ್ಮವ್ವ ತಾಯಿ ಕರೆಯಮ್ಮ. ಕರೆಯಮ್ಮಕ್ಕವ್ರೇ, ಇಂದಲ ಮಾತು ನೆನಪಾಗಿ ನೆನಪೋಗಿರ್ಬೋದು ತಮ್ಗೆ, ನಿಮ್ ಬಗ್ಗೆ ಗೌರವ ಇದೆ ವೈಯಕ್ತಿಕ ನಮ್ಗೆ. ಆದ್ರೆ ನಮಗೂ ಕೂಡ ಆಶ್ವಾಸನೆ ಕೊಟ್ಟಿದ್ರಿ ತಾವು. ನೋಡ್ರಿ ಬಂಗಿಯವ್ರೆ, ಎಲ್ಲ ಕಡೆ ಹೇಳಿ ಓಟ್ ಹಾಕ್ಸ್ರಿ, ನಾವು ನಾವು ಬಂದ ತಕ್ಷಣ ಅಕ್ರಮ ನಿಲ್ಲಿಸ್ತೇವೆ ಅಂತ ಹೇಳಿದ್ರಿ ಕರೆಮಕ್ಕವ್ರೆ. ನೀವೇ ಇವತ್ತು ಅಕ್ರಮಕ್ಕೆ ಕುಮ್ಮಕ್ಕು ಕೊಡ್ತಿದ್ರಿ. ಇವತ್ತು ಅಧಿವೇಶನದಲ್ಲಿ ಟೇಬಲ್ ಬಡ್ದು ಮಾತಾಡಿದ್ರಿ. ಯಾಕಂದ್ರೆ ಯಾಕೆ ಮಾತಾಡಿದ್ರಿ ಅಂದ್ರೆ ಪ್ರಚಾರಕ್ಕೋಸ್ಕರ ಅಂತ ಹೇಳ್ಬೇಕಾಗ್ತದೆ. ಇವತ್ತು ತಾವೇನ್ ಹೇಳಿದ್ರಿ, ಜಿಲ್ಲೆಯಲ್ಲಿ ಯಾವ ತಾಲೂಕಿನಲ್ಲಿ ಅಕ್ರಮ ಗಣಿಗಾರಿಕೆ ನಿಲ್ಬೇಕಂತ ಹೇಳಿದ್ರಿ. ಇವತ್ತು ತಾಲೂಕಿನಲ್ಲಿ ಮಟಗ ಇಸ್ಪಾಟ ಮರಳು ದಂಧೆ ಇವತ್ತು ನಿರಂತರವಾಗಿ ನಡೀತಿದೆ. ಅದಕ್ಕೆಲ್ಲ ಯಾರು ಶಾಸಕರೇ ಕಾರಣ ಅಂತ ಇವತ್ತು ಹೇಳ್ಬೇಕಾಗ್ತದೆ ಸ್ನೇಹಿತರೆ. ತಮ್ಮ ಬಗ್ಗೆ ಗೌರವ ಇದೆ ನಮಗೆ. ಆದ್ರೆ ಇವತ್ತು ನೀವು ಹಳ್ಳಿ ಹಳ್ಳಿಗೆ ಹೋದ್ರಿ ಕರೆಮಕ್ಕವನ ಕರೆಮಕ್ಕವ್ರೆ, ಹಳ್ಳಿ ಹಳ್ಳಿಗೆ ಹೋದಾಗ ಜನ ಇವತ್ತು ನೀವು ಉಡಿ ಒಡ್ಡಿದಾಗ ಐನೂರು ಸಾವಿರ ಮತ್ತು ಬಡವರು ಕೂಲಿ ಕಾರ್ಮಿಕರು ನಿಮ್ಮ ಒಡಿಯ ಉಡಿಯಲ್ಲಿ ಸೀರೆ ಕುಬಸ ಮತ್ತು ಆಮೇಲೆ ದುಡ್ಡು ಹಾಕಿ ಇವತ್ತು ನಿಮ್ಮನ್ನ ನೀವು ನೀವೇನು ಕರೆಮಕ್ಕನವರೇ ಚುನಾವಣೆಯಲ್ಲಿ ಗೆದ್ದಿದ್ದೀರಲ್ಲ, ನಿಮ್ಮ ತೋಳ್ಬಲ, ನಿಮ್ಮ ಶಕ್ತಿ, ನಿಮ್ಮ ಸಾಮರ್ಥ್ಯದಿಂದ ಗೆದ್ದುದಲ್ಲ ಇದು. ತಾಲೂಕಿನ ಜನ ಇವತ್ತು ಭ್ರಷ್ಟಾಚಾರವನ್ನು ವಿರೋಧಿಸಿ ಇವತ್ತು ತಮ್ಮನ್ನ ಆಯ್ಕೆ ಮಾಡಿದ್ರಂತ ಹೇಳ್ಬೇಕಾಗ್ತದೆ. ಆದ್ರೆ ತಾವು ತಾಲೂಕಿನ ಜನರ ಒಂದು ಮಾತು ತಿರಸ್ಕರಿಸಿ ತಾಲೂಕಿನ ಜನರ ಒಂದು ಚುನಾವಣೆ ಪ- ಏನು ಆ, ಚುನಾಯಿತ ಪ್ರತಿನಿಧಿ ಮಾಡಿದ್ದಾರೆ ತಮ್ಮನ್ನ, ಅದೆಲ್ಲವನ್ನು ಧಿಕ್ಕರಿಸಿ ನೀವು ಇವತ್ತು ಅಕ್ರಮ ಗಣಿಗಾರಿಕೆಗೆ ಕುಮ್ಮಕ್ಕು ಕೊಡ್ತೀರಿ. ಅಲ್ಲಿ ಕಾಣ್ತದೆ ನೋಡ್ರಿ ಸ್ನೇಹಿತರೆ, ಟಿಪ್ಪರ್ ಅಲ್ಲಿ ಒಳಗಡೆ ಹೋಗಿ ನಿಂದ್ರಿಸಿದ್ರೆ ತಾವು ಗಮನಿಸಬಹುದು.
ಕರೆಮಕ್ಕವ್ರೆ, ಇನ್ನೂ ಟೈಮ್ ಇದೆ, ಅರ್ಥ ಮಾಡ್ಕೊಳ್ರಿ. ನೀವು ಇನ್ನು ಈಗಾದ್ರೂ ನೀವು ಸ್ವಲ್ಪ ಜಾಗೃತರಾದ್ರೆ ಮುಂದೆ ನಿಮ್ಗೆ ಗೌರವ ಇದೆ. ಆದ್ರೆ ಇದೇ ರೀತಿ ಮಾಡ್ಕೊಂಡು ಆದ್ರೆ ತಾಲೂಕಿನ ಜನ ನಿಮ್ಮನ್ನ ಧಿಕ್ಕರಿಸ್ತಾ ಇದ್ರೆ, ಒಂದು ತಾಲೂಕು ಪಂಚಾಯತಿ ಆಗಿರ್ಬೋದು, ಒಂದು ಜಡ್ಪಿ ಆಗಿರ್ಬೋದು, ಒಂದು ಗ್ರಾಮ ಪಂಚಾಯತಿ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಗೆಲ್ಲಬೇಕಾದ್ರೆ ಕಷ್ಟ ಇದೆ. ಅರ್ಥ ಮಾಡ್ಕೊಳ್ರಿ, ನೀವು ಬೆಳಿಬೇಕಾಗಿದೆ ಇನ್ನ. ಆದ್ರೆ ಈ ವಯ ಈ ಸಂದರ್ಭದಲ್ಲಿ ತಾವು ಹಣ ಇಂದ ಹಣದ ಹಿಂದೆ ಹೋದ್ರೆ, ಇವತ್ತು ಅಕ್ರಮದಿಂದ ಹೋದ್ರೆ ನಿಮ್ಮ ಹೆಸರು ಖರಾಬಾಗ್ತದೆ. ತಾವು ಇವು ಅರ್ಥ ಮಾಡ್ಕೋಬೇಕಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ.